Hi friends, welcome back to my YouTube channel. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಷಯನ ಶೇರ್ ಮಾಡ್ಕೋಬೇಕಿತ್ತಪ್ಪ ಅಂತ ಅಂದರೆ, ಹಿತೈಷಿನ ನಾವು ಒಂದು ಪ್ರೈವೇಟ್ ಸ್ಕೂಲಿಗೆ ಹಾಕಿದ್ದೀವಿ. ನಾವು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲೇ ಆದರೂ ನಮ್ಮ ಹಿತೈಷಿನ ಯಾಕೆ ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ದೀವಪ್ಪ ಅಂತ ಅಂದರೆ, ಇವಾಗ ಈಗಿನ ಜನ್ರೇಷನ್ನಲ್ಲಿ ಹೆಂಗಿದೆಯಪ್ಪ ಅಂದರೆ, ಆವಾಗಿನ ಕಾಲದಲ್ಲಿ ಕನ್ನಡ ಮೀಡಿಯಮಲ್ಲಿ ಇಂಜಿನಿಯರಿಂಗ್ ಓದಿರೋರು ಐವತ್ತು ಸಾವಿರ ತಗೊಂಡ್ರೆ, ಇವಾಗ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋರು ಅದು ಸೆಕೆಂಡ್ ಪಿ ಯು ಸಿ ಮಾಡಿದ್ರೆ ಸಾಕು, ಅವರೇ ನಲ್ವತ್ತರಿಂದ ಐವತ್ತು ಸಾವಿರ ಸಂಬಳ ತಗೋತವ್ರೆ. ಕನ್ನಡಕ್ಕೂ ಇಂಗ್ಲೀಷ್ಗೂ ಇಷ್ಟು ವ್ಯತ್ಯಾಸ ಇದೆ ಇವಾಗಿನ ಜನ್ರೇಷನ್ಗೆ. ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ನಾವೆಲ್ಲ ಕನ್ನಡ ಮೀಡಿಯಮಲ್ಲೇ ಓದಿರೋದು. ಅಂದರೆ ಓದೋ ಮಕ್ಕಳು ಎಲ್ಲಿದ್ದರೂ ಓದೇ ಓದ್ತಾರೆ ಅನ್ನೋದು ಗೊತ್ತು, ಬಟ್ ಆದರೆ ಈಗಿನ ಜನ್ರೇಷನ್ಗೆ ನಾವು ಚೇಂಜ್ ಆಗಬೇಕಲ್ವ. ಸೊ ಹಾಗಾಗಿ ನೋಡಿ, ನಮ್ಮ ಹಿತೈಷಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಾರೆ. ಅವ್ರಿಗೆ ಹೆಂಗೆ ಬೇಕೋ ಹಾಗೆ, ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೋ ಹಾಗೆ ಹಂಗೆ ವಿಡಿಯೋನ ಮಾಡಿದ್ದಾರೆ. ನಾನು ಈ ನೈಟ್ ನೈಟಿಂದನೇ ವ್ಲಾಗ್ನೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಡೇ ಹೊತ್ತು ಗಗನಪುಟಿ ಸ್ವಲ್ಪ ಹಠ ಮಾಡ್ತಿರ್ತಾರೆ, ಅವ್ರ ಪಪ್ಪ ಬಂದ ಮೇಲೇ ಸ್ವಲ್ಪ ವ್ಲಾಗ್ ಮಾಡೋಕ್ಕೆಲ್ಲ ಫ್ರೀ ಆಗೋದು. ಮತ್ತು ಅವ್ಳು ಮಲ್ಕೊಂಡಿರಬೇಕು, ಆವಾಗ ನನಗೆ ಸ್ವಲ್ಪ ಫ್ರೀ ಆಗುತ್ತೆ. ಆವಾಗ ನಾನು ಎಲ್ಲ ಕೆಲಸನೂ ಪಟ ಪಟ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಂಬಿಡ್ತೀನಿ. ಮತ್ತು ಬೆಳಗ್ಗೆಗೆ ಈಸಿ ಆಗಬೇಕಲ್ವ ನನಗೆ, ಅದಕ್ಕೋಸ್ಕರ ನೈಟೇ ಪಾತ್ರೆ ಎಲ್ಲ ತೊಳೆದು ಗ್ಯಾಸೆಲ್ಲ ಒರೆಸಿ ಮತ್ತು ಏನು ಅಡುಗೆ ಮಾಡಬೇಕಂತ ಯೋಚನೆ ಮಾಡಿ ನಾನು ಐಡಿಯಾ ಮಾಡಿ ಮಲ್ಕೊಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಪಟ್ ಅಂತ ಇಂಥ ಅಡುಗೆನೇ ಮಾಡ್ಬೋದಂತ ಟಿಫನ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು ಮಾಡ್ತೀನಿ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಬರುತ್ತೆ. ನೋಡಿ, ಬೆಳಗ್ಗೆ ಕಾಳನ್ನ ನೆನೆ ಹಾಕಿದ್ದೆ, ಎಲ್ಲ ಥರ ಕಾಳು ನೆನೆ ಹಾಕಿದ್ದೀನಿ. ಕಡಲೆಕಾಳು, ಹೆಸರು ಕಾಳು, ಹುರುಳಿಕಾಳು, ಅಲಸಂದೆ ಕಾಳು ಮತ್ತು ಬಟಾಣಿ ಕಾಳು, ಎಲ್ಲ ಕಾಳು ನೆನೆ ಹಾಕಿದ್ದೀನಿ. ಮೊಳಕೆ ಕಟ್ಟಿದ ಬಸ್ಸಾಂಬಾರು ಮಾಡೋಣ, ಸೊಪ್ಪಾಕಿ ಅಂತ ಹೇಳ್ಬಿಟ್ಟು. ಅದು ನಾನು ಪಿಂಗಾಣಿದು ಉಪ್ಪಿಂದು ಖಾಲಿ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ತೊಳೆದು ಮಡಗಿದ್ದೀನಿ. ಉಪ್ಪು ಮತ್ತು ಹುಣಸೆಹಣ್ಣ ಪಿಂಗಾಣಿಲಿ ಹಾಕಿ ಇಡೋದ್ರಿಂದ ಮನೇಲಿ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ ಅನ್ನೋದು ನನ್ನ ಓನ್ ಒಪಿನಿಯನು. ನನಗೆ ಸಂಜೆ ಆದಮೇಲೆ ಒಂದು ಲೋಟ ಕಾಫಿ ಇರಲೇಬೇಕು. ಯಾರಿಗೆಲ್ಲ ಟೀ ಕಾಫಿ ತುಂಬ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. My favourite coffee ಅಂತಲೇ ಹೇಳ್ಬೋದು. ಅದು ಬಿಸಿ ಬಿಸಿ ಇರಬೇಕು. ಟೀ ಕುಡಿತೀನಿ, ತುಂಬ ರೇರ್ ಅಂತಲೇ ಹೇಳ್ಬೋದು. ರೇರ್ ಅಂದರೆ ನನಗೆ ಶುಂಠಿ, ಲವಂಗ, ಚಕ್ಕೆ ಮಸಾಲ ಟೀ ಮಾಡ್ಕೊಂಡು ಕುಡಿಯೋದು ನನಗೆ ತುಂಬ ಇಷ್ಟ. ಬಟ್ ಪಿತ್ತ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಾಫಿನೇ ಜಾಸ್ತಿ ಲೈಕ್ ಮಾಡೋದು. ಇವಾಗ ಇದು ಎಷ್ಟು ಗಂಟೆ ವ್ಲಾಗ್ ಅಂತ ಹೇಳಿದ್ರೆ ಹತ್ತೂವರೆ ಆಗಿದೆ ಅನಿಸುತ್ತೆ ಟೈಮು. ನನ್ನ ಮಗಳು ಮಮ್ಮಿ ಸ್ಕೂಲಿಗೆ ಬೈಂಡಿಂಗ್ ಹಾಕೊಂಡು ಹೋಗಲೇಬೇಕಂತ ಹೇಳಿ ಬೆಳಗ್ಗೆ ಬುಕ್ಸ ಇಸ್ಕೊಬಂದಿದ್ದು, ಮತ್ತು ಅವಳಿಗೆ ಒಂದೇ ದಿನ ಗ್ಯಾಪ್ ಇದ್ದಿದ್ದು. ಸೊ ಹಂಗಾಗಿ ನನಗೆ ಬೇಕೇ ಬೇಕಂತ ಹೇಳಿ ಹಠ ಮಾಡಿಸ್ಕೊಂಡು ಅವಳು ಬೈಂಡಿಂಗ್ ಹಾಕ್ಸ್ಕೊತಾ ಇದ್ದಾಳೆ. ಮಮ್ಮಿ ನೀವು ಪಟ ಪಟ ಅಂತ ಹಾಕ್ಬಿಡಿ, ನಾನು ಎಲ್ಲ ಎತ್ತಿಟ್ಕೊಂಬಿಡ್ತೀನಿ ಮಮ್ಮಿ ಅಂತಾಳೆ. ಹದಿನಾರು ಬುಕ್ ಕೊಟ್ಟಿದ್ದಾರೆ, ಅದು ಯು ಕೆ ಜಿಗೆ ಹದಿನಾರು ಬುಕ್ ಕೊಟ್ಟಿದ್ದಾರೆ. ಮತ್ತು ಶೂಸ್ ಎಲ್ಲ ಹೊಸದು ಅವತ್ತೇ ತೊಗೊಂಬಂದಿದ್ರಿಂದ ಅವರು ಹೇಳಿ ಕಳಿಸಿದ್ರು ನಮಗೆ ಸ್ಕೂಲಲ್ಲಿ ಫಸ್ಟೇ. ತುಂಬ ಜನ ಯು ಕೆ ಜಿಗೆ ಮಕ್ಕಳು ಇರೋದ್ರಿಂದ ಲ್ಯಾಬಿಗೆಲ್ಲ ಕರ್ಕೊಂಡೋಗೋದಿರುತ್ತೆ. ಮತ್ತು ಅಲ್ಲಿ ಶೂಸು ಮಿಸ್ ಆದರೆ ನಮ್ಮನ್ನು ಕೇಳೋ ಹಂಗಿಲ್ಲ, ನೀವು ಏನಾದರೂ ಗುರ್ತು ಮಾಡಿ ಅವ್ರಿಗೆ ಹೇಳಿದರೆ ಸಾಕು, ಅವ್ರು ಐಡೆಂಟಿಫೈ ಮಾಡಬೇಕು ಇದು ಸ್ಲಿಪ್ಪರು ನಮ್ಮದೇ ಅಂತ ಹೇಳ್ಬಿಟ್ಟು ಮೇಡಮ್ ಹೇಳಿ ಕಳಿಸಿದ್ರು. ಹಂಗಾಗಿ ನಾನು ಅವಳಿಗೆ ಜ ಇದರಲ್ಲಿ ಒಂದು ನೈಲ್ ಪಾಲಿಷಲ್ಲಿ ಅವ್ರ ಪಪ್ಪಂದು ಮತ್ತು ಹಿತೈಷಿದು ಶೂಸ್ ಮೇಲೆ ಇನ್ಶಿಯಲ್ನೆಲ್ಲ ಬರ್ದು ಕೊಟ್ಟಿದ್ದೀನಿ. ಮತ್ತು ಟೆಕ್ಸ್ಟ್ ಬುಕ್ಕೆಲ್ಲ ನಾನು ಓಪನ್ ಮಾಡಿ ನೋಡೇ ಇರಲಿಲ್ಲ. ಸೊ ಎಷ್ಟು ಬುಕ್ ಕೊಟ್ಟಿದ್ದಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಚೆಕ್ ಮಾಡಿ ಬೈಂಡಿಂಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ಇದರಿಂದ ನನಗೆ ಏನು ವಿಷಯ ಗೊತ್ತಾಯ್ತಪ್ಪ ಅಂದರೆ, ಅಪ್ಪ ಅಮ್ಮ ಆಗೋದು ದೊಡ್ಡ ವಿಷಯ ಅಲ್ಲ, ಅಪ್ಪ ಅಮ್ಮ ಆದಮೇಲೆ ಮಕ್ಕಳನ್ನ ಯಾವ ರೀತಿ ಎಜುಕೇಷನ್ ಕೊಡಿಸ್ತೀವಿ ಮತ್ತು ಅವ್ರಿಗೆ ಏನು ಬೇಕು ಬೇಡಗಳನ್ನೆಲ್ಲ ನೋಡ್ಕೋತೀವಿ ಅನ್ನೋದು ನನಗೆ. ಅದರಲ್ಲೂ ನಾವು ಅಪ್ಪ ಅಮ್ಮನ ಸ್ಥಾನಕ್ಕೆ ಹೋಗಿ ನನ್ನ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಹಾಕ್ತೀವಲ್ಲ, ಖಂಡಿತ ಆವಾಗ ನಮಗೆ ಗೊತ್ತಾಗುತ್ತೆ. ನಮ್ಮಪ್ಪ ಅಮ್ಮನೂ ಅಷ್ಟೇ, ನಾವು ಊರಲ್ಲಿ ನಮ್ಮ ಅಜ್ಜಿ ಮನೇಲಿ ಇದ್ದಿದ್ದು ಚೆನ್ನಾಗಿ ನೋಡಿಕೊಂಡ್ರು. ಬೈಂಡಿಂಗ್ ಹಾಕಿ ಈ ಬೈಂಡಿಂಗ್ ಹಾಕ್ತಿದ್ರೆ ನನ್ನ ಸ್ಕೂಲ್ ಡೇಸೇ ನನಗೆ ನಿಜವಾಗ್ಲೂ ನೆನಪಾಗೋಯ್ತು. ಮತ್ತು ನಮ್ಮಪ್ಪನೇ ನನಗೆ ಪ್ರತಿಯೊಂದರಲ್ಲೂ ಎಲ್ಪ್ ಅಂದರೆ ನಮ್ಮಪ್ಪನೇ. ನಮ್ಮ ಅಮ್ಮಂಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ಆವಾಗ, ಇವಾಗ ಸ್ವಲ್ಪ ಬೆಟರ್, ಅಮ್ಮಂಗೆ ಎಲ್ಲ ಗೊತ್ತಾಗುತ್ತೆ. ಆವಾಗ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ನಮ್ಮಮ್ಮಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ, ನಮ್ಮಪ್ಪನೇ ಪ್ರತಿಯೊಂದು ಎ ಟು ಝಡ್ಡು. ತಾಯಿ ಒಬ್ಬಳು ತಾಯಿ ಇದ್ದರೆ ಹೆಣ್ಮಕ್ಳಿಗೆ ಏನೇನೆಲ್ಲ ಮಾಡ್ತಾರೋ ಅದೇ ರೀತಿ ಒಬ್ಬರು ತಂದೆ ಹೆಣ್ಮಕ್ಳಿಗೆ ಸಂಕೋಚ ಪಟ್ಕೊಳ್ದಲೇ ಗೊತ್ತಿರುತ್ತೆ ನಿಮಗೆ. ಹೆಣ್ಮಕ್ಳು ಒಂದು ಲೆ ಒಂದು ಹಂತಕ್ಕೆ ಬಂದ ಮೇಲೆ, ಅಂದರೆ ಅವರು ಹೆಣ್ಣಾಗಿ ಆದಮೇಲೆ ಅವರಿಗೆ ಏನೇನೆಲ್ಲ ಪ್ರಾಬ್ಲಮ್ಗಳಾಗುತ್ತೆ ಅದೆಲ್ಲನೂ ಕೆಲವ್ರು ಅನ್ಕೋತಾರೆ ತಾಯಿ ಹತ್ರ ಮಾತ್ರ ಹೇಳ್ಕೊಬೋದು, ತಂದೆ ಹತ್ರ ಹೇಳ್ಕೊಳಕ್ಕಾಗಲ್ಲ ಅಂತ. ಬಟ್ ನಮಗೆ ತಾಯಿ ಇದ್ರೂ ಅಂದರೆ ನಮ್ಮಮ್ಮಂಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ಅವಾಗ, ನಮ್ಮಪ್ಪಗೆ ಚೆನ್ನಾಗಿ ಗೊತ್ತಾಗೋದು ಹೆಣ್ಮಕ್ಳ ಬಗ್ಗೆ. ಹಾಗಾಗಿ ನಾವು ಕೇಳೋಕ್ಕಿಂತ ಮುಂಚೆನೇ ಮತ್ತು ನಮಗೆ ಗೊತ್ತೇ ಇರ್ತಿರ್ಲಿಲ್ಲ ಇಂಥವೆಲ್ಲ ಹೆಣ್ಮಕ್ಳು ಯೂಸ್ ಮಾಡ್ಬೋದು ಅಂತ. ಪ್ರಾಮಿಸು ನಮ್ಮ ಡ್ಯಾಡಿಗೆ ಚೆನ್ನಾಗಿ ಗೊತ್ತಿತ್ತು ಅನಿಸುತ್ತೆ. ಎಲ್ಲ ಥರದಲ್ಲೂ ನಮ್ಮಪ್ಪ ನಮಗೆ ಎಲ್ಪ್ ಮಾಡಿಬಿಟ್ರು. ಇದ್ದಿದ್ದರೆ ನಿಜ ನಮ್ಮಪ್ಪ ಈಗಲೂ ಖುಷಿ ಪಟ್ಟಿರೋರೇನೋ, ನಿಜ ಖುಷಿ ಪಟ್ಟಿರೋರು. ಯಾಕಂದರೆ ಎರಡು ಮಕ್ಕಳಾಗಿದೆಯಲ್ವ ನನಗೆ. ಚಿಕ್ಕವಳು ಕಂಡ್ರೆ ನಮ್ಮ ಅಪ್ಪಂಗೆ ತುಂಬಾ ಇಷ್ಟ ಇಷ್ಟ ನಮ್ಮ. ಅಂದರೆ ದೇವ್ರು ಏನು ಮಾಡೋದು, ದೇವರಿಗೆ ನಮ್ಮಪ್ಪ ತುಂಬ ಜನಗಳ್ಗೆ ಒಳ್ಳೇದು ಮಾಡಬಾರ್ದಂತೆ ಈಗಿನ ಕಾಲದಲ್ಲಿ. ಒಳ್ಳೇದು ಮಾಡಿದ್ರೆ ಜನಾರ್ದನ್ಗೂ ಇಷ್ಟ ಆಗ್ಬಿಡ್ತೀವಂತೆ ನಾವು. ನಮ್ಮಪ್ಪ ಎಲ್ಲರ ಹತ್ರನೂ ಒಳ್ಳೆಯವರು ಒಳ್ಳೆಯವರು ಅಂತಲೇ ಅನ್ಸ್ಕೊಂಡು ಈ ದೇವ್ರ ಹತ್ರನೇ ಹೋಗ್ಬಿಟ್ರು, ಅವ್ರು ಕರ್ಕೊಂಡೇ ಬಿಟ್ಟರು. ಅದರಲ್ಲೂ ಈ ಜನಗಳು ಏನು ಗೊತ್ತಾ, ನಾವು ಏನಾದರೂ ಒಂದು ವಿಡಿಯೋ ಮಾಡಾಕ್ಬಿಟ್ರೆ ಅದರಲ್ಲೇ ಬ್ಯಾಡ್ ಕಮೆಂಟೆಲ್ಲ ಹಾಕೋದು. ಅದರಲ್ಲೂ ಅಪ್ಪ, ಎಕ್ಸ್ಪೆಷಲಿ ಅಪ್ಪ ಅಮ್ಮನ ವಿಷಯದಲ್ಲಂತೂ ತುಂಬಾ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಏನಾದರೂ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೊಳ್ಳೋಕೆ ಹೋದರೆ ಅದೊಂದು ನಾವೇನು ಅಂದ್ಕೊಂಡಿರ್ತೀವಿ ಗೊತ್ತಾ, ಈಗ ಹತ್ತು ಜನ ನಮಗೆ ಫಾಲೋವರ್ಸ್ ಸಿಕ್ಕಿದ್ರೂ ಅವರೇ ನಮ್ಮ ಫ್ಯಾಮಿಲಿ ಇದ್ದಂಗೆ. ಈಗಿನ ಕಾಲದಲ್ಲಿ ಅಕ್ಕಪಕ್ಕದ ಮನೆಯವರು ಸಂಬಂಧಿಕರು ನಿಜ ಯಾರೂ ಆಗಲ್ಲ, ಸಂಬಂಧಿಕರು ನಿಜ ಆಗಲ್ಲ. ಅದರಲ್ಲಿ ನಮಗೆ ಪರಿಚಯ ಆಗಿ ನಾವು ಯಾವುದೋ ಊರಲ್ಲಿರ್ತೀವಿ, ಹಾಗೆ ನಮಗೆ ನೀವೆಲ್ಲ ಪರಿಚಯ ಆಗಿ ಇಷ್ಟೊಂದು ಪ್ರೀತಿ ವಿಶ್ವಾಸ ಎಲ್ಲ ಕೊಡೋದು ಇಷ್ಟು ತಮಾಷೆ ವಿಷಯನೇ ಅಲ್ಲ. ಈ ವಿಷಯನ ನಾನು ಯಾಕಪ್ಪ ಹೇಳಿದೆ ಅಂದರೆ, ಅಲ್ಲಿ ಬುಕ್ಸು ಬೈಂಡಿಂಗ್ ಹಾಕಬೇಕಾದ್ರೆ ನಿಜವಾಗ್ಲೂ ನನಗೆ ನಮ್ಮಪ್ಪನೇ ನೆನಪಾದರು. ಯಾಕಂದರೆ ನಾಲ್ಕನೇ ಕ್ಲಾಸಿಂದ ನಾವು ಅಜ್ಜಿ ಮನೇಲೇ ಬೆಳೆದಿದ್ರಿಂದ ಬುಕ್ಸು ಬೈಂಡಿಂಗ್ ಹಾಕೋದ್ರಿಂದ ಹಿಡಿದು ಪಿನ್ ಹೊಡೆಯೋದ್ರಿಂದ ಹಿಡಿದು ಬೇಸಿಗೆ ರಜೆ ಮುಗ್ದು ನಾವು ಊರಿಗೆ ಸ್ಕೂಲ್ಗೆ ಹೊರಟು ಅಂದರೆ ಸಾಕು, ನಮ್ಮಪ್ಪ ಬ್ಯಾಗು, ಬುಕ್ಸು, ತಿಂಡಿ, ಎರೇಸರು, ಶಾರ್ಪ್ನರು ಪ್ರತಿಯೊಂದು ಎಲ್ಲನೂ ಪೆನ್ನು ಎಲ್ಲ ಸೆಟ್ ಸೆಟ್ಟೇ ತೊಗೊಂಬಂದು ಕೊಟ್ಬಿಡೋರು ನಮಗೆ. ನನಗೆ ನಿಜ ನಮ್ಮ ಹಿತೈಷಿಗೆ ಹಾಕ್ತಿದ್ರೆ ನನಗೊಂದು ಸೈಡ್ ಅಳು ಬರ್ತಿತ್ತು, ಒಂದು ಸೈಡು ನಾನು ನೋಡು ನನ್ನ ಮಗಳಿಗೆ ನಮ್ಮಪ್ಪ ಆವಾಗ ನಮಗೆ ಬುಕ್ಸಿಗೆ ಬೈಂಡೆಲ್ಲ ಹಾಕ್ಕೊಡೋರು. ಆದರೆ ಇವಾಗ ನಾನು ನನ್ನ ಮಕ್ಕಳಿಗೆ ಬೈಂಡಿಂಗ್ ಹಾಕೋ ಥರ ಎಷ್ಟು ಚೇಂಜಸ್ ಆಗೋಯ್ತಲ್ವ ಅಂತ ನಿಜ ಅಂದ್ಕೊತಾ ಇದ್ದೆ. ಇದರಲ್ಲಿ ನಾನು ಬುಕ್ಸ್ ಬೈಂಡಿಂಗ್ ಹಾಕಬೇಕಾದ್ರೆ ನಮ್ಮ ಅಪ್ಪಾಜಿನ ನಾನು ತುಂಬ ನೆನೆಸ್ಕೊಂಡೆ, ತುಂಬ ಮಿಸ್ ಮಾಡಿಕೊಂಡೆ. ಇದ್ದಿದ್ದಿದ್ರೆ ನಮ್ಮಪ್ಪ ನಾನೇ ಹಾಕ್ಕೊಡ್ತೀನಿ ಕೊಡ್ಲಾ ಇಲ್ಲಿ ಅಂತ ಕಿತ್ಕೊಂಡು ಹಾಕ್ಕೊಡೋದು. ಅದಕ್ಕೇ ಇದ್ದಾಗ ಗೊತ್ತಾಗಲ್ಲ ಅವ್ರ ವ್ಯಾಲ್ಯೂ, ಅವರು ಹೋದ್ಮೇಲೇ ನಮಗೆ ಎಲ್ಲ ಥರದಲ್ಲೂ ಗೊತ್ತಾಗ್ಬಿಡುತ್ತೆ. ಮತ್ತು ಯಾರಿಗಾದ್ರೂ ಈ ಥರ ಏನಪ್ಪ ಇವರು ಏನೋ ಒಂದು ಹೇಳಕ್ಕೆ ಬಂದು ಇದೆಲ್ಲ ಹೇಳ್ತಾರೆ ಅಂತ ಅಂದ್ಕೋಬೇಡಿ. ಯಾಕಂದರೆ ನಾವು ನಿಮ್ಮನ್ನು ಒಬ್ಬರು ಫ್ಯಾಮಿಲಿ ಮೆಂಬರ್ಸ್ ಥರನೇ ಟ್ರೀಟ್ ಮಾಡ್ತೀವಿ. ಯಾಕಂದರೆ ಈಗ ಸಂಬಂಧಿಕರು ಕೆಲವ್ರ ಮನೇಲಿ ಸಪೋರ್ಟಿವ್ ಆಗಿರ್ತಾರೆ, ಇನ್ನು ಕೆಲವು ಮನೇಲಿ ಸಂಬಂಧಿಕರು ಏಳ್ಗೆ ಆಯ್ತಿದ್ರೆ ಖಂಡಿತವಾಗ್ಲೂ ಸಹಿಸ್ಕೊಳ್ಳೋದೇ ಇಲ್ಲ. ಅದಕ್ಕೋಸ್ಕರ ನಾವು ನಿಮ್ಮನ್ನೇ ಫ್ಯಾಮಿಲಿ ಅಂತ ಅಂದ್ಕೊಂಡು ನಮ್ಮ ಆಗು ಹೋಗುಗಳನ್ನೆಲ್ಲನೂ ಶೇರ್ ಮಾಡ್ಕೋತೀವಿ. ನಮ್ಮಲ್ಲಿ ತೀರಾ ಪರ್ಸ್ನಲ್ ಅನ್ನೋ ವಿಷಯ ಯಾವುದೂ ಇಲ್ಲ. ಅದಕ್ಕೋಸ್ಕರ ಅದನ್ನು ಒಂದು ಸಲ ನೆನ್ಪು ಮಾಡಿಕೊಂಡೆ ಅಷ್ಟೇ, ನಮ್ಮ ಅಪ್ಪಾಜಿ ತುಂಬ ನೆನಪಾದರು ಅಂತ. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕಿತ್ತಪ್ಪ ನಿಮ್ಮ ಜೊತೆ ಅಂತ ಅಂದರೆ, ಅದೇ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸ್ನ್ಯಾಕ್ಸು ಮತ್ತು ಲಂಚೆಲ್ಲ ಬೇರೆ ಬೇರೆ ಇರುತ್ತೆ. ಸೊ ಸ್ನ್ಯಾಕ್ಸ್ಗೆ ನಾನು ಹಿತೈಷಿಗೆ ಡ್ರೈ ಫ್ರೂಟ್ಸು ಮತ್ತು ಆ್ಯಪಲ್ಲು ಇದೆಲ್ಲ ಹಾಕ್ತಾಯಿದ್ದೀನಿ. ಇನ್ನೂ ಬೇರೆ ಬೇರೆ ಯಾವ ಥರ ಅವಳಿಗೆ ಸ್ನ್ಯಾಕ್ಸು ಹನ್ನೊಂದು ಗಂಟೆಗೆ ಬಿಡ್ತಾರಂತೆ. ಸೊ ಅದಕ್ಕೋಸ್ಕರ ಯಾರಿಗಾದರೂ ಗೊತ್ತಿದ್ದರೆ ನೀವು ನಿಮ್ಮ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಹಾಕಿರ್ತೀರ, ತುಂಬ ಚೆನ್ನಾಗಿ ಕೆಲವರು ಅನುಭವಗಳನ್ನ ಅನುಭವಗಳು ಆಗಿರುತ್ತೆ ಅಂಥವರು ದಯವಿಟ್ಟು ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನಾವು ಇವಾಗ ಅಲ್ವಾ ಸ್ಕೂಲಿಗೆ ಹಾಕಿರೋದು, ನಂಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ. ಅದಕ್ಕೋಸ್ಕರ ನಿಮ್ಮ ಜೊತೆ ಕೇಳಿ ತಿಳ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಅದು ಈಗ ಅದೇ ಅವಳಿಗೆ ಒಂದು ಟೂ ಡೇಸ್ ಆಗಿದೆ ಸ್ಕೂಲ್ ಓಪನ್ ಆಗಿ. ಅವಾಗಿಂದನೂ ನಾನು ಡ್ರೈ ಫ್ರೂಟ್ಸು ಒಂದಿನ, ಮತ್ತು ಒಂದಿನ ಬಾಳೆಹಣ್ಣು, ಒಂದಿನ ಆ್ಯಪಲ್ಲು ಈ ಥರ ಎಲ್ಲ ಕೊಡ್ತಾಯಿದ್ದೀನಿ. ಇನ್ನೂ ಯಾವ್ಯಾವ ಥರ ಎಲ್ಲ ಕೊಡ್ಬೋದು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದನ್ನು ಹೇಳಬೇಕಿತ್ತು ನಿಮ್ಮ ಜೊತೆ. ನಾನು ಅಲ್ಲಿ ಬುಕ್ಸಿಗೆ ಬೈಂಡಿಂಗ್ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ನನಗೆಲ್ಲ ಮರ್ತೋಗ್ಬಿಟ್ಟಿದೆ. ನಾನು ನಮ್ಮ ಸ್ಕೂಲ್ ಡೇಸು ಮತ್ತು ನಮ್ಮ ಅಪ್ಪಾಜಿನ ನೆನ್ಪು ಮಾಡಿಕೊಂಡ್ರೆ ನನಗೆ ಬೈಂಡಿಂಗ್ ಹಾಕೋ ಕಡೆಗೆ ಜ್ಞಾನನೇ ಇಲ್ಲ. ಆಲ್ರೆಡಿ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿದೆ. ಅಮ್ಮ ಇದೊಂದಮ್ಮ, ಅಮ್ಮ ಇದೊಂದಮ್ಮ ಅಂತ ಹೇಳಿ ಹಿತೈಷಿ ಏಳು ಬುಕ್ನೇನೋ ಬೈಂಡಿಂಗ್ ಹಾಕ್ಸ್ಕೊಂಡ್ರು. ಪಾಪ ಅವಳು ನಿದ್ದೆ ಕೆಟ್ಟು ಕುತ್ಕೊಂಡಿದ್ಲು. ಮತ್ತು ಬೆಳಗ್ಗೆ ಹೋಗಬೇಕಿತ್ತಲ್ವ, ಅದಕ್ಕೋಸ್ಕರನೇ. ನಿಜವಾಗ್ಲೂ ಪ್ರೈವೇಟ್ ಸ್ಕೂಲಲ್ಲಿ ಓದಿಸೋದು ತಮಾಷೆ ವಿಷಯನೇ ಅಲ್ಲ. ಆವಾಗ ನಮಗೆ ಸ್ಕೂಲಿಗೆ ಬರಲ್ಲ ಅಂದರೆ ಚೆನ್ನಾಗಿ ಹೊಡೆದು ರೋಡಲ್ಲೇ ಎಳ್ಕೊಂಡು ಹೋಗ್ಬಿಡೋರು. ಎಕ್ಸ್ ನಮ್ಮ ಎಷ್ಟೋ ಸಲ ನಮ್ಮ ನೋಡಿದ್ದೀವಲ್ಲ ನಮ್ಮೂರಲ್ಲಿ, ಬರಲ್ಲ ಅಂತ ಅಂದರೆ ಹುಡುಗರ್ನೆಲ್ಲ ಕೈ ಹಿಡ್ದು ಎಳ್ಕೊಂಡೋಗಿ ಕೂತ್ಕೊಂಡು ಎಜುಕೇಷನ್ ಅಷ್ಟು ಸೂಪರಾಗಿರೋ ಕನ್ನಡ ಮೀಡಿಯಮಲ್ಲಿ ಎಜುಕೇಷನ್ ಕೊಡೋರು. ಆದರೆ ಇವಾಗ ಪ್ರೈವೇಟ್ ಸ್ಕೂಲ್ ಅನ್ನೋದನ್ನ ದಂಧೆ ಮಾಡ್ಕೊಂಬಿಟ್ಟು ಏನು ಮಾಡವ್ರೆ ಅಂದರೆ ಕನ್ನಡಕ್ಕೆ ನಿಜವಾಗ್ಲೂ ಮರ್ಯಾದೆನೇ ಇಲ್ಲ, ಆ ಥರ ಮಾಡಿಬಿಟ್ಟವ್ರೆ. ಇವಾಗ ನಮ್ಮ ಇತ ನನ್ನ ನಮಗೆ ಅವಾಗ ಕನ್ ನಮ್ಮ ನಾಲ್ಕನೇ ಕ್ಲಾಸು ಅಂದರೆ ನನಗೆ ಚೆನ್ನಾಗಿ ಬುದ್ಧಿ ಬಂದಿತ್ತು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸಲ್ಲಿ. ಮೂರನೇ ಕ್ಲಾಸಲ್ಲಿ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ನನಗೆ. ನಾಲ್ಕನೇ ಕ್ಲಾಸಲ್ಲಿ ನಮಗೆ ಕನ್ನಡ, ಇಂಗ್ಲೀಷು, ಇನ್ ಹಿಂದಿ ಇರಲಿಲ್ಲ. ಸಮಾಜ ವಿಜ್ಞಾನ ಇದಿಷ್ಟೇ ಇದ್ದಿತ್ತು ಬುಕ್ಸು. ಬಟ್ ಇವಾಗ ಹಿತೈಷಿಗೆ ಹಂಗಲ್ಲ, ನಿಜವಾಗ್ಲೂ ನಾನು ಕನ್ನಡನೇ ನೋಡಲೇ ಇಲ್ಲ ಅವಳ ಬುಕ್ಸಲ್ಲಿ. ನನ್ಗೆ ಅದೊಂದು ಬೇಜಾರಾಯಿತು. ಆ ಸ್ಕೂಲಲ್ಲಿ ತುಂಬಾ ಇಂಗ್ಲೀಷು ನನಗಂತೂ ಒಂದು ಅರ್ಥ ಆದರೆ ಒಂದು ಅರ್ಥನೇ ಆಗೋಲ್ಲ. ಯಾಕೊತ್ತ ನಾವು ಇರೋದನ್ನ ಹೇಳ್ಕೋಬೇಕು, ಇಲ್ದೇ ಇರೋದನ್ನೆಲ್ಲ ಗೊತ್ತು ಅಂತ ಹೇಳಿ ಬಿಲ್ಡಪ್ ತೊಗೊಂಡು ಆಮೇಲೆ ಎಲ್ಲರ ಮುಂದೆ ಶೇಪೌಟ್ ಆಗೋದಕ್ಕಿಂತ, ಶೇಮ್ ಆಗೋದಕ್ಕಿಂತ ನಮ್ಮ ಮಕ್ಳಿಗೂ ಒಂಥರ ಅನಿಸುತ್ತೆ, ಏನು ನಮ್ಮಮ್ಮ ಎಲ್ಲ ಬರುತ್ತೆ ಅಂತಾರೆ, ಇಲ್ಲಿ ನೋಡಿದ್ರೆ ಮ್ಯಾಮ್ ಕೇಳಿದ್ದಕ್ಕೆ ಯಾವುದಕ್ಕೂ ಆನ್ಸರೇ ಮಾಡ್ತಿಲ್ಲ ಅನ್ನೋದು ಮಕ್ಳ ಮೈಂಡಿಗೆ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಇಲ್ಲ ಮ್ಯಾಮ್ ನಂಗೆ ಸ್ವಲ್ಪನೇ ಅರ್ಥ ಆಗೋದು, ನಾನು ತು ಫುಲ್ ಓದಿರೋದೇ ಕನ್ನಡ ಮೀಡಿಯಮ್ಮು ಅಂತ ಹೇಳ್ದೆ. ಅದಕ್ಕೆ ಹೇಳ್ತಾ ಇರೋದು ನೋಡಿ, ಕನ್ನಡ ಮೀಡಿಯಮ್ಗೂ ಇಂಗ್ಲೀಷ್ ಮೀಡಿಯಮ್ಗೂ ಎಷ್ಟೊಂದು ವ್ಯತ್ಯಾಸ ಇದೆ ಅಂದ್ಬಿಟ್ಟು. ಆ ನೋಟ್ಬುಕ್ಕಲ್ಲಿ ಮ್ಯಾಥ್ಸು, ಇಂಗ್ಲೀಷು, ಸೋಷಿಯಲ್ ಸೈನ್ಸು ಮತ್ತು ಡ್ರಾಯಿಂಗು ಏನೇನೋ ಇದೆಯೇ. ನನಗಂತೂ ನೋಡಿ ದೇವರೇ, ಇದನ್ನೆಲ್ಲ ನನ್ನ ಮಗ್ಳಿಗೆ ನಾನು ಹೆಂಗೆ ಹೇಳ್ಕೊಡೋದು ಅನಿಸ್ಬಿಡ್ತು. ನಿಜವಾಗ್ಲೂ ಹಂಗೆ ಅನ್ನಿಸ್ತು ನನಗೆ. ಅದಕ್ಕೆ ಕೇಳ್ತಾ ಇರೋದು, ಯಾರಿಗಾದ್ರೂ ಗೊತ್ತಿದ್ದರೆ. ಸೊ ಇವಾಗಲ್ವ ನಾವು ಹಿತೈಷಿನ ಸ್ಕೂಲ್ಗೆ ಹಾಕಿರೋದು, ಹಂಗಾಗಿ ನಮಗೂ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ಲು ಗೊತ್ತಾಗೋವರೆಗೂ ಹೇಳ್ಕೊಡಿ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ?
ಯಾಕಂದರೆ ಯಾರೂ ಇಲ್ಲಿ ಸ್ಟಾರ್ಟಿಂಗಿಂದ ಕಲ್ತ್ಕೊಂಡೇ ಬಂದಿರಲ್ಲ ಅಲ್ವಾ, ಅದಕ್ಕೋಸ್ಕರ ಕೇಳ್ತಾ ಇರೋದು. ಈಗ ವ್ಲಾಗ್ ಮಾಡೋರು ಎಲ್ಲ ತಿಳಿದೇ ವ್ಲಾಗ್ ಮಾಡಬೇಕಂತ ಏನಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ನಾನು ಇವತ್ತು ಪೂರ್ತಿ ವಿಡಿಯೋ ಇದೇ ಇರಲಿ ಅಂತ ಹೇಳ್ಬಿಟ್ಟು, ಅಂದರೆ ಇದೇ ಹಾಕಿದ್ರೆ ನಂಗೆ ಗೊತ್ತಾಗುತ್ತೆ, ಯಾರಾದರೂ ಏನಾದರೂ ಕಮೆಂಟ್ ಹಾಕಿದ್ರೆ ನನಗೆ ಹೆಲ್ಪ್ ಆಗುವಂಥದ್ದು ಖಂಡಿತ ಅದನ್ನು ನಾನು ಮಾಡ್ತೀನಿ. ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ನಿಜ ಅದು ಯಾವ ಥರ ಇದೆ ಬುಕ್ಸು ಅಂದರೆ, ನಾನು ಒಂದು ಕಡೆ ಬೈಂಡ್ ಆಗ್ತಿದ್ರೆ ಒಂದು ಕಡೆ ಕಿತ್ತೋಗ್ತಿದೆ. ಅದರಲ್ಲಿ ಬೇರೆ ಆ ಪಿನ್ ಹೊಡಿಯೋದಂತೂ ನಾನು ಮಾತೇ ಕೇಳ್ತಾ ಇಲ್ಲ. ಟೈಮ್ ನೋಡಿದ್ರೆ ಹನ್ನೊಂದುವರೆ ಆಗೋಯ್ತು ಆಲ್ರೆಡಿ. ಇಷ್ಟೆಲ್ಲ ಹಾಕಿ ಮಲ್ಕೊಳ್ಳೋ ಅಷ್ಟರಲ್ಲಿ. ನಮ್ಮ ಹಿತೈಷಿಗೆ ಏನು ಗೊತ್ತಾ, ಫಸ್ಟ್ ಟೈಮು ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಒಂಥರ ಖುಷಿ ಅಂತಲೇ ಹೇಳ್ಬೋದು ಅವಳಿಗೆ. ಮೊದಲನೇ ದಿನ ಹೋಗಿ ಬಂದ್ಬಿಟ್ಟು ಏನಂತಾರೆ ಹಿತೈಷಿ ಅಂದರೆ, ಹೆಂಗಿತ್ತು ಹಿತೈಷಿ ನಿಮ್ಮ ಸ್ಕೂಲ್ ಎಕ್ಸ್ಪೀರಿಯೆನ್ಸು ಅಂತ ಕೇಳಿದ್ದಕ್ಕೆ ನಾನು ಏನಕ್ಕೆ ಇದನ್ನೆಲ್ಲ ನಮ್ಮ ಹಿತುಗೆ ಕೇಳ್ತೀನಿ ಅನ್ನೋದಾದರೆ, ಸ್ಕೂಲಲ್ಲಿ ಈಗ ಯಾರಾದರೂ ಅವಳ ಜೊತೆ ಮಿಸ್ಬಿಹೇವ್ ಮಾಡಿದ್ರೆ ಅದಕ್ಕೆ ಹೇಳ್ಬಿಟ್ಟಿದ್ದೀನಿ, ಇವಾಗ ಬಂದಿದ್ದ ತಕ್ಷಣವೇ ಸ್ಕೂಲಲ್ಲಿ ನೀನು ಎಂಟೂವರೆಗೆ ಒಳಗಡೆ ಹೋದಿ ಮೂರು ಗಂಟೆಗೆ ಆಚೆ ಬರ್ತೀರಲ್ಲ, ಅಲ್ಲಿವರೆಗೂ ಏನೇನಾಯಿತು ಅನ್ನೋದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿದ್ದೀನಿ. ಯಾಕಪ್ಪ ಈ ವಿಷಯನ ನಾನು ಹಿತು ಹತ್ರ ಹೇಳ್ತೀನಿ ಅನ್ನೋದಾದರೆ, ಸ್ಕೂಲಲ್ಲಿ ಎಲ್ಲ ಕಡೆ ಸಿ ಸಿ ಟಿ ವಿ ಇದೆ ಬಿಡಿ, ವಾಶ್ರೂಮ್ ಒಂದು ಬಿಟ್ಟು ವಾಶ್ರೂಮು ಡೋರ್ವರೆಗೂ ಸಿ ಸಿ ಟಿ ವಿ ಇದೆ, ವಾಶ್ರೂಮ್ ಒಳಗಡೆ ಸಿ ಸಿ ಟಿ ವಿ ಇಲ್ಲ. ಹಾಗಾಗಿ ಕಾನ್ಫಿಡೆನ್ಸ್ ಇದೆ. ಆದ್ರೂ ಈಗ ಏನು ಮಾಡೋಕ್ಕಾಗಲ್ಲ, ಕೆಲವರು ಮಿಸ್ಬಿಹೇವ್ ಮಾಡೋರು ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ಏನಾದರೂ ಆದರೆ ನಮ್ಮ ಹತ್ರ ಹೇಳಲಿ ಅನ್ನೋದಕ್ಕೋಸ್ಕರ ನಾನು ಬಂದಿದ್ದ ತಕ್ಷಣವೇ ಹೇಳಬೇಕು ಹಿತೈಷಿ ಅಂತ ಹೇಳಿದ್ದೀನಿ. ಇದೂ ಅಷ್ಟೇ ಟೂ ಡೇಸಿಂದ ಅದನ್ನೇ ಫಾಲೋ ಅಪ್ ಮಾಡ್ತಿದ್ದಾರೆ. ನಾನು ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡು ಬರ್ತಿದ್ದಾಗಲೇ ಪಿಕಪ್ ಮಾಡಿದ ತಕ್ಷಣವೇ ಸ್ಟಾರ್ಟ್ ಮಾಡ್ತಾಳೆ ರೋಡಲ್ಲಿ ಮನೆಗೆ ಬರೋವರೆಗೂ. ನಮ್ಮ ಮನೆಗೆ ಅಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಸ್ಕೂಲ್ ಹತ್ರದಿಂದ ಮನೆ ಹತ್ರ ಬರೋಕ್ಕೆ. ಅಲ್ಲಿವರೆಗೂ ಹೇಳ್ತಾನೆ ಇರ್ತಾಳೆ, ಮಮ್ಮಿ ಹಂಗಾಯ್ತು ಹಿಂಗಾಯ್ತು ಅಂತ. ಆಮೇಲೆ ಫುಲ್ಲು ಜಾಲಿ ಜಾಲಿ ಮಮ್ಮಿ, ನಾನು ಸ್ಕೂಲಲ್ಲಿ ಹೊಡೆಯಲ್ಲ ಬಡಿಯಲ್ಲ, ಹಾಗೆ ಹೇಳ್ಕೊಡ್ತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾಳೆ ನಮ್ಮ ಹಿತು. ಹಾಗಾಗಿ ನನಗೆ ಖುಷಿ ಒಂಥರ ಅವಳಿಗೆ ಬರುತ್ತೆ ಆಲ್ಮೋಸ್ಟು. ಇವಾಗ ಏನಂದರೆ ಮಕ್ಕಳೆಲ್ಲ ಸ್ವಲ್ಪ ಹೊಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಜಾರಮಂಡಿ ಮತ್ತು ಏನೇನೋ ಬಾತುಕೋಳಿ ಎಲ್ಲ ಬಿಟ್ಬಿಟ್ಟಿದ್ದಾರೆ ಆಟ ಆಡೋ ಥರ, ಅದರಲ್ಲಿ ಪ್ಲಾಸ್ಟಿಕಲ್ಲಿ ಎಲ್ಲ ಬಿಟ್ಟಿದ್ದಾರೆ ಫೀಲ್ಡ್ ಥರ ಮಾಡಿ. ನಮ್ಮ ಮಿತು ಅದನ್ನೇ ಏನು ಅಂದ್ಕೊಂಬಿಟ್ಟವಳೆ ಅಂದರೆ, ಓ ನನಗೆ ಓದ್ಸಲ್ಲ ಬರ್ಸಲ್ಲ ಬರೀ ಇದರಲ್ಲೇ ಇರ್ಬೇಕು ನಾನು ಅಂದ್ಬಿಟ್ಟು, ಮಮ್ಮಿ ಇನ್ಮೇಲೆ ನಾನು ಟ್ಯೂಷನ್ಗೇನು ಹೋಗಲ್ಲ ಬಿಡಿ ಮಮ್ಮಿ, ಇನ್ಮೇಲೆ ಡೈಲಿ ಸ್ಕೂಲ್ಗೆ ಮಿಸ್ ಮಾಡದೆ ಹೋಗ್ತೀನಿ ಅಂತ ಹೇಳಿದಾಳೆ. ನೋಡಬೇಕು, ಅವಳಿಗಿನ್ನೂ ಗೊತ್ತಿಲ್ಲ ಸಿಲೆಬಸ್ ಎಲ್ಲ, ಇನ್ನೂ ತೋ ಸೋಮವಾರದಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಸ್ಟಾರ್ಟ್ ಮಾಡ್ತೀವಿ, ಇನ್ನೂ ಸ್ವಲ್ಪ ಹುಡುಗರೆಲ್ಲ ಬರಬೇಕು ಅಂತ ಹೇಳಿ ನೋಡಬೇಕು ಹೇಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು.
ನಮ್ಮ ಹಿತೈಷಿ ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗ್ತಿರೋದ್ರಿಂದ ಎಲ್ಲರೂ ಕೂಡ ಅವಳಿಗೆ ಬ್ಲೆಸ್ ಮಾಡಿ, ವಿಶ್ ಮಾಡಿ, ಚೆನ್ನಾಗಿ ಓದಲಿ ಅಂತ ಹೇಳ್ಬಿಟ್ಟು. ಇದು ಬೆಳಗಿನ ವ್ಲಾಗ್. ಇದು ಬೆಳಗ್ಗೆನೇ ರೆಡಿಯಾಗಿ ನಿಂತಿದ್ದಾರೆ ನೋಡಿ ಸ್ಕೂಲಿಗೆ ಹೋಗೋಕ್ಕೆ. ಇದಾಗಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಹಿತೈಷಿಗೆ ಆಶೀರ್ವದಿಸಿ ಎಲ್ಲರೂ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.